ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹೇಳ್ಬೇಕು ಅಂದರೆ ಪ್ರತಿ ವರ್ಷ ಔಟ್ ಸಿನಿಮಾಗಳು ಗೆಲ್ಲೋದು, ಬಟ್ ಈ ಸರಿ ಕನ್ನಡ ಸಿನಿಮಾನೇ ಗೆದ್ದಿದೆ. ಕಾಟೇರ ಅಂದರೆ ಒಂದು ಕನ್ನಡಕ್ಕೆ ಆ ಚೈತನ್ಯ ಬೇಕಾಗಿತ್ತು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಸೊ ಅದನ್ನು ದೊರಕಿಸ್ಕೊಟ್ಟಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಈ ರೀತಿ ಇನ್ನೂ ದೊಡ್ಡ ದೊಡ್ಡ ಸಕ್ಸಸ್ ಸಿಗಲಿ. ಸೊ ಈಗ ಡೆವಿಲ್ನ ನೋಡೋಕ್ಕೆ ಎದುರು ನೋಡ್ತಾ ಇದ್ದೀವಿ. So once again many many happy returns of the day. Thank you sir.
ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.